ಆ ಕಾಮೆಟ್ ನೂರರಿಂದ ಸಾವಿರ ಮೀಟರ್ಸ್ ಮಧ್ಯೆ ಲೆಂತಲ್ಲಿ, ಮೂವತ್ತೈದರಿಂದ ನೂರ ಅರವತ್ತೇಳು ಮೀಟರ್ಸ್ ಮಧ್ಯೆ ವಿಡ್ತಲ್ಲಿದೆ. ಇದು ನೋಡೋಕೆ ಡಾರ್ಕ್ ರೆಡ್ ಕಲರಲ್ಲಿದೆ. ಇದು ಎರಡ್ ಸಾವಿರದ ಹದಿನೇಳು ಸೆಪ್ಟೆಂಬರ್ ಒಂಬತ್ತನೇ ತಾರೀಕು ಸೂರ್ಯನ್ಗೆ ಅತಿ ಹತ್ತಿರದಲ್ಲಿ ಹೋಯಿತು. ಹಾಗೆ ಟ್ರಾವೆಲ್ ಮಾಡ್ತಾ ಸೋಲಾರ್ ಸಿಸ್ಟಮ್ನ ಆಚೆ ಹೊಂಟೋಯ್ತು. ಇದನ್ನ ಎರಡ್ ಸಾವಿರದ ಹದಿನೇಳು ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಗುರುತಿಸಿದ್ರು. ಆ ಟೈಮಲ್ಲಿ ಇದು ಭೂಮಿಗೆ ಮೂರು ಕೋಟಿ ಮೂವತ್ತು ಲಕ್ಷಗಳ ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಎರಡ್ ಸಾವಿರದ ಹದಿನೇಳನೇ ಕೊನೆಯಲ್ಲಿ ಸೋಲಾರ್ ಸಿಸ್ಟಮ್ ಇಂದ ಹೊಂಟೋಯ್ತು. ಸೊ ಫ್ರೆಂಡ್ಸ್, ಏಲಿಯನ್ಸ್ ನಿಜವಾಗ್ಲೂ ಇದೆಯಾ? ಇದ್ರೆ ಎಲ್ಲಿರುತ್ತೆ, ಹೇಗಿರುತ್ತೆ, ಇಲ್ಲಿವರೆಗೂ ನಾವೇನಾದ್ರೂ ಸಿಗ್ನಲ್ಸ್ ರಿಸೀವ್ ಮಾಡಿದೀವಾ? ಇದೆಲ್ಲದ್ರ ಬಗ್ಗೆ ನಾನೊಂದು ಸಿರೀಸ್ ಎಪಿಸೋಡ್ಸ್ ಆಗಿ ಮಾಡ್ತಾ ಇದ್ದೀನಿ. ಸೊ ಇದರ ಫಸ್ಟ್ ಎಪಿಸೋಡ್ ಆಲ್ರೆಡಿ ಮಾಡಿದ್ದೇನೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಅದನ್ನು ನೋಡಿ, ಸೊ that ಈ ವಿಡಿಯೋ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಸೊ ಬನ್ನಿ ಏಲಿಯನ್ಸ್ ಬಗ್ಗೆ ಎಕ್ಸ್ಪ್ಲೋರ್ ಮಾಡೋಣ. Welcome to Pushpa Prasanga. ಆದರೆ ಕೆಲವು ವಿದ್ವಾಂಸರು ಇದನ್ನ ಏಲಿಯನ್ಸ್ ಕಳಿಸಿದೆ ಅಂತ ಹೇಳ್ತಿದ್ದಾರೆ. ಓಮೋ ಅಮುವಾ ಸೆಕೆಂಡ್ಸಲ್ಲಿ ಇಪ್ಪತ್ತಾರು ಕಿಲೋಮೀಟರ್ ಸ್ಪೀಡಲ್ಲಿ ಟ್ರಾವೆಲ್ ಮಾಡುತ್ತೆ. ಇದನ್ನು ಮೊದಲು ಆಸ್ಟ್ರಾಯ್ಡ್ ಅನ್ಕೊಂಡ್ರು. ಆದರೆ ಸನ್ ಗ್ರಾವಿಟಿ ಇನ್ಫ್ಲೂಯೆನ್ಸ್ಗೆ ಊಹಿಸಿದ ವಿಧವಾಗಿ ಅಲ್ಲದೆ ಇದು ಸ್ವಲ್ಪ ಡಿಫ್ರೆಂಟ್ ಪಾತಲ್ಲಿ ಟ್ರಾವೆಲ್ ಮಾಡ್ತು. ಸಾಧಾರಣವಾಗಿ ಕಾಮೆಟ್ಸ್ ಸನ್ಗೆ ಹತ್ತಿರದಲ್ಲಿ ಬಂದಾಗ ಅದರಲ್ಲಿರೋ ಐಸ್ ಆ್ಯಂಡ್ ಡಸ್ಟ್ ರಿಲೀಸ್ ಆಗಿ, ಹಾಗೆ ರಿಲೀಸ್ ಆದ ಫೋರ್ಸ್ ಕಾಮೆಟ್ಗೆ ಸ್ವಲ್ಪ ಆಕ್ಸಲರೇಷನ್ ಕೊಟ್ಟು ಕಾಮೆಟ್ ಹೋಗೋ ದಾರಿನ ಬದಲಾಯಿಸುತ್ತೆ. ಆದರೆ ಓಮೋ ಅಮುವಾನ ಒಂದು ಕಾಮೆಟ್ ಅಂತ ಅನ್ಕೊಂಡ್ರು, ಬಟ್ ಅದು ಯಾವ ಟೇಲ್ನನ್ನು ಫಾರ್ಮ್ ಮಾಡಿಲ್ಲ. ಅದರಿಂದ ಯಾವುದೇ ಐಸ್ ಆ್ಯಂಡ್ ಡಸ್ಟ್ ರಿಲೀಸ್ ಆಗಲಿಲ್ಲ. ಒಂದು ವೇಳೆ ರಿಲೀಸ್ ಆದರೆ ಅದು ಎಷ್ಟು ಡಿಮ್ ಆಗಿದ್ರೂ ಸಹ ನಮ್ಮ ಟೆಲಿಸ್ಕೋಪ್ಸ್ ವಿವಿಧ ವೇವ್ ಲೆಂತ್ಸಲ್ಲಿ ಅವುಗಳನ್ನ ಗುರುತಿಸಬಲ್ಲದು. ಹಾಗೆ ರಿಲೀಸ್ ಆಗದೆ ಈ ಆಬ್ಜೆಕ್ಟ್ ತನ್ನ ಟ್ರಜೆಕ್ಟರಿನ ಹೇಗೆ ಚೇಂಜ್ ಮಾಡ್ಕೊಳ್ಳುತ್ತೋ ವಿದ್ವಾಂಸರಿಗೆ ಅರ್ಥ ಆಗಿಲ್ಲ. ಆದರೆ ಇಂಥದ್ದನ್ನು ಗುರುತಿಸೋಕೆ ಮತ್ತೆ ಏಲಿಯನ್ಸೇ ತಯಾರಿಸಿದ ಆರ್ಟಿಫ್ಯಾಕ್ಟ್ಸ್ನ ಗುರುತಿಸೋಕೆ ಸೆಟಿ the Galileo ಪ್ರಾಜೆಕ್ಟ್ನ ಶುರು ಮಾಡ್ತು. ಈ ಪ್ರಾಜೆಕ್ಟ್ನ ಪ್ರಕಾರ ಭೂಮಿಯ ಸುತ್ತ ಟೆನ್ ನಂಬರ್ಸ್ ಆಫ್ ಸ್ಯಾಟಲೈಟ್ಸ್ನ ಸ್ಥಾಪಿಸಿ ಸೋಲಾರ್ ಸಿಸ್ಟಮ್ನ ಒಳಗೆ ಎಂಟರ್ ಆಗೋ ಆಬ್ಜೆಕ್ಟ್ಸ್ನ ಪರಿಶೀಲಿಸೋದು ಮತ್ತು ದೂರದಲ್ಲಿರೋ ಆಬ್ಜೆಕ್ಟ್ಸ್ನ ಪರಿಶೀಲಿಸೋದು ಮಾಡುತ್ತೆ. ಸೋಲಾರ್ ಸಿಸ್ಟಮ್ನ ಒಳಗೆ ಎಂಟರ್ ಆಗೋ ಪ್ರತಿಯೊಂದನ್ನು ಡೀಟೇಲ್ಡ್ ಆಗಿ ಕ್ಯಾಪ್ಚರ್ ಮಾಡುತ್ತೆ. ಈ ಪ್ರಾಜೆಕ್ಟ್ ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಎಕ್ಸಿಸ್ಟೆನ್ಸ್ಗೆ ಬರುತ್ತೆ ಅನ್ನೋ ಗೆಸ್ ಇತ್ತು. ನಮಗೆ ತುಂಬ ಸರಿ ಸ್ಟ್ರೇಂಜ್ ರೇಡಿಯೋ ಸಿಗ್ನಲ್ ಸಹ ರಿಸೀವ್ ಆಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಎಪ್ಪತ್ತೆರಡು ಸೆಕೆಂಡ್ಸ್ವರೆಗೂ ರೇಡಿಯೋ ಸಿಗ್ನಲ್ ರಿಸೀವ್ ಆಗಿದೆ. ಅದು ನಮ್ಮ ಗ್ಯಾಲಕ್ಸಿ ಸೆಂಟರ್ನ ದಿಕ್ಕಲ್ಲಿ ಬಂತು. ಸ್ಪೇಸಲ್ಲಿ ನ್ಯಾಚುರಲ್ ಆಗಿ ಸ್ಟಾರ್, ಪಲ್ಸರ್ಸ್ ಇತರ ಆಬ್ಜೆಕ್ಟ್ಸಿಂದ ರೇಡಿಯೋ ಸಿಗ್ನಲ್ಸ್ ಬರುತ್ತೆ. ಆದರೆ ಈ ಸಿಗ್ನಲ್ ಬಂದ ಫ್ರೀಕ್ವೆನ್ಸಿಯ ಪ್ರಕಾರ ಇದು ಉಂಟಾಗೋಕೆ ನಿಜವಾದ ಕಾರಣ ಏನೋ ಇವತ್ತಿಗೂ ತಿಳ್ಕೊಳ್ಳೋಕ್ಕಾಗ್ತಿಲ್ಲ.
ಎರಡ್ ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಇಪ್ಪತ್ತೊಂಬತ್ತನೇ ದಿನ ಸೂರ್ಯನ ನಂತರ ಭೂಮಿಗೆ ಅತಿ ಹತ್ತಿರದಲ್ಲಿರೋ ನಕ್ಷತ್ರ ಆದ ಪ್ರಾಕ್ಸಿಮಾ ಸೆಂಟೋರಿನಿಂದ ರೇಡಿಯೋ ಸಿಗ್ನಲ್ಸ್ ರಿಸೀವ್ ಆಯಿತು. ಆಸ್ಟ್ರೇಲಿಯಾದಲ್ಲಿನ ಪಾರ್ಕರ್ ಅಬ್ಸರ್ವೇಟರಿ ಪ್ರಾಕ್ಸಿಮಾ ಸೆಂಟೋರಿ ದಿಕ್ಕಲ್ಲಿ ಮೂವತ್ತು ಹವರ್ಸ್ ಪರಿಶೀಲಿಸಿದ ಟೈಮಲ್ಲಿ ರೇಡಿಯೋ ಸಿಗ್ನಲ್ಸ್ ಡಿಟೆಕ್ಟ್ ಆದವು. ಖಂಡಿತ ಈ ಸಿಗ್ನಲ್ಸ್ ಅಡ್ವಾನ್ಸ್ಡ್ ಸಿವಿಲೈಸೇಷನ್ ಇಂದ ಬಂದಿದೆ ಅಂತ ಕೆಲವು ವಿದ್ವಾಂಸರು ಹೇಳ್ತಿದ್ದಾರೆ. ಯಾಕಂದ್ರೆ ಆ signal nine eighty two point zero two mega hertz narrow band signals. Usually ಇಂತಹ ಸಿಗ್ನಲ್ಸ್ ನ್ಯಾಚುರಲ್ ಆಗಿ ಫಾರ್ಮ್ ಆಗಲ್ಲ. ಹಾಗೆ ಭೂಮಿಯಲ್ಲಿ ಇಂತಹ signals mobile phones, micro ovens, aircrafts, ಸ್ಯಾಟಲೈಟ್ಸಿಂದ release ಆಗುತ್ತೆ. ಹಾಗಾಗಿ ಈ ರೇಡಿಯೋ ಸಿಗ್ನಲ್ಸ್ನ ಖಂಡಿತ ಅಡ್ವಾನ್ಸ್ಡ್ ಸಿವಿಲೈಸೇಷನ್ ಅವರೇ ಕಳಿಸಿರ್ತಾರೆ ಅಂತ ಕೆಲವರ ಆರ್ಗ್ಯುಮೆಂಟ್. ಪ್ರಾಕ್ಸಿಮಾ ಸೆಂಟೋರಿ ಸ್ಟಾರ್ನ ಸುತ್ತ ಪ್ರಾಕ್ಸಿಮಾ ಸೆಂಟೋರಿ ಬಿ ಅನ್ನೋ ಅರ್ತ್ ಸೈಜ್ಡ್ ಪ್ಲಾನೆಟ್ ಹ್ಯಾಬಿಟಬಲ್ ಝೋನಲ್ಲಿ ತಿರುಗ್ತಿದೆ ಅಂತ ನಮಗೆ ಗೊತ್ತು. ಮೇ ಬಿ ಆ ಎಕ್ಸೋ ಪ್ಲಾನೆಟಲ್ಲಿ ಸಿವಿಲೈಸೇಷನ್ ಇರ್ಬೋದು ಅಂತ ವಿದ್ವಾಂಸರ ನಂಬಿಕೆ. ಆದರೆ ಆಲ್ರೆಡಿ ಪ್ರಾಕ್ಸಿಮಾ ಸೆಂಟೋರಿ ಹತ್ರಕ್ಕೆ ಸ್ಪೇಸ್ ಕ್ರಾಫ್ಟ್ನ ಕಳಿಸ್ಬೇಕು ಅಂತ ವಿದ್ವಾಂಸರು ಯಾವಾಗಿಂದಲೂ ಟ್ರೈ ಮಾಡ್ತಿದ್ದಾರೆ. ಬ್ರೇಕ್ ಥ್ರೂ ಸ್ಟಾರ್ ಶಾಟ್ ಅನ್ನೋ ಸೋಲಾರ್ ಸೆಲ್ ಸ್ಪೇಸ್ ಕ್ರಾಫ್ಟ್ನ ಲೇಸರ್ ಟೆಕ್ನಾಲಜಿಯಿಂದ fifteen to twenty percent light ಸ್ಪೀಡಲ್ಲಿ Proxima Centauri B ಪ್ಲಾನೆಟ್ನ ಹತ್ರ ಕಳಿಸ್ತಾರೆ. ಆ ಸ್ಪೇಸ್ ಕ್ರಾಫ್ಟ್ ಇಪ್ಪತ್ತರಿಂದ ಮೂವತ್ತು ವರ್ಷಗಳಲ್ಲಿ ಅಲ್ಲಿಗೆ ಸೇರಿಕೊಂಡು ಆ ಸ್ಟಾರ್ ಸಿಸ್ಟಮ್ನ Proxima Centauri B and C exoplanets ಇಮೇಜಸ್ನ detailed ಆಗಿ ಕ್ಯಾಪ್ಚರ್ ಮಾಡಿ ಅದನ್ನು ಭೂಮಿ ಮೇಲೆ ಸಿಗ್ನಲ್ಸ್ ಆಗಿ ಕಳಿಸುತ್ತೆ. ಹಾಗಾದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾಕ್ಸಿಮಾ ಸೆಂಟೋರಿನಿಂದ ಬಂದ ಸಿಗ್ನಲ್ ಆ ಸ್ಟಾರ್ ಸಿಸ್ಟಮ್ನ ದಾರಿಯಲ್ಲಿ ಬಂತು. ಆದರೆ ಆ ಸಿಗ್ನಲ್ನ ಒಂದು ಮೇನ್ ಸೋರ್ಸ್ ಪ್ರಾಕ್ಸಿಮಾ ಸೆಂಟೋರಿ ಅಲ್ಲದೆ ಅದರ ಹಿಂದೆ ಇರೋ ಇತರ ಸ್ಟಾರ್ ಸಿಸ್ಟಮ್ನಿಂದ ಬಂದಿರ್ಬೋದು. ಆದರೆ ಮತ್ತೆ ಅಂತಹ ಸಿಗ್ನಲ್ಸ್ಗೋಸ್ಕರ ವಿದ್ವಾಂಸರು ತುಂಬ ಸಾರಿ ಪ್ರಯತ್ನಿಸಿದ್ರು. ಆದರೆ ಯಾವುದೇ ಸಿಗ್ನಲ್ಸ್ ರಿಸೀವ್ ಆಗಿಲ್ಲ. ಈ ಸರಿ ಅಂತಹ ಸಿಗ್ನಲ್ಸ್ ಬಂದರೆ ಮಾತ್ರ ಅದು ನ್ಯಾಚುರಲ್ ಆಗಿ ಬಂತಾ ಇಲ್ಲ ಸಿವಿಲೈಸೇಷನ್ ಅವರು ಕಳಿಸಿದಾರಾ ಅಂತ ವಿದ್ವಾಂಸರು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕಾಗುತ್ತೆ. ನಾವು ಈ ಟೈಮಲ್ಲಿ ಸುಮ್ಮನೆ ಇರಲಿಲ್ಲ. ನಾವು ನಮ್ಮ ಎಕ್ಸಿಸ್ಟೆನ್ಸ್ನ ಸಿವಿಲೈಸೇಷನ್ ಅವ್ರಿಗೆ ತಿಳಿಯಪಡಿಸೋಕೆ ತುಂಬ ಸರಿ ರೇಡಿಯೋ ಸಿಗ್ನಲ್ಸ್ನ ಕಳಿಸಿದ್ದೀವಿ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅರಸಿಬೋ ರೇಡಿಯೋ ಟೆಲಿಸ್ಕೋಪ್ನ ಮೂಲಕ ಮಿಸಿಯರ್ ತರ್ಟೀನ್ ಅನ್ನೋ ಗ್ಲೋಬಲ್ ಸ್ಟಾರ್ ಕ್ಲಸ್ಟರ್ಗೆ ರೇಡಿಯೋ ಮೆಸೇಜ್ ಕಳಿಸಿದ್ರಿ. ಆ ಮೆಸೇಜಲ್ಲಿ ನಮ್ಮ D N A structure, D N A ಅಲ್ಲಿನ ನ್ಯೂಕ್ಲಿಯೋಟೈಡ್ಸ್, ಹ್ಯೂಮನ್ ಬಾಡಿ ಸ್ಟ್ರಕ್ಚರ್, ನಾವು ಯೂಸ್ ಮಾಡೋ ಒಂದರಿಂದ ಹತ್ತುವರೆಗೂ ನಂಬರ್ಸ್, ಟೆಲಿಸ್ಕೋಪ್, ಸೋಲಾರ್ ಸಿಸ್ಟಮಲ್ಲಿ ನಮ್ಮದು ಥರ್ಡ್ ಪ್ಲ್ಯಾನೆಟ್, ಈ ಎಲ್ಲ ಇನ್ಫಾರ್ಮೇಷನ್ನ ಆ ಮೆಸೇಜಲ್ಲಿ ಇನ್ಕಾರ್ಪೊರೇಟ್ ಮಾಡಿದ್ದೀವಿ. ಮೆಸೇಜ್ನ ಡಿಕೋಡ್ ಮಾಡೋಕ್ಕಾದರೆ ನಮ್ಮ ಭಾಷೆ ಅರ್ಥ ಆಗಿಲ್ಲ ಅಂದರೂ ಆ ಮೆಸೇಜಲ್ಲಿನ ಮೀನಿಂಗ್ನ ಮಾತ್ರ ಅವರು ಅರ್ಥ ಮಾಡ್ಕೊಳ್ಳಬಲ್ಲರು.
ಈ ಮೆಸೇಜ್ ಮೀಸಿಯರ್ ಕ್ಲಸ್ಟರ್ ತರ್ಟೀನ್ಗೆ ಕಳಿಸೋಕೆ ರೀಸನ್ ಏನಂದರೆ, ಆ ಸ್ಟಾರ್ ಕ್ಲಸ್ಟರಲ್ಲಿ ಸುಮಾರು ಲಕ್ಷವರೆಗೂ ಸ್ಟಾರ್ಸ್ ಇರುತ್ತೆ. ಆ್ಯಂಡ್ ನಮಗೆ ಹತ್ತಿರದಲ್ಲಿರೋ ಗ್ಲೋಬಲ್ ಸ್ಟಾರ್ ಕ್ಲಸ್ಟರ್ ಇದು. ಮೀಸಿಯರ್ ತರ್ಟೀನ್ ಭೂಮಿಗೆ ಇಪ್ಪತ್ತೈದು ತೌಸಂಡ್ ಲೈಟ್ ಇಯರ್ಸ್ ದೂರದಲ್ಲಿದೆ. ನಾವು ಕಳಿಸಿರೋ ಮೆಸೇಜ್ ಆ ಕ್ಲಸ್ಟರ್ಗೆ ಇಪ್ಪತ್ತೈದು ಸಾವಿರ ವರ್ಷಗಳ ನಂತರ ಸೇರುತ್ತೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡು ಸಾವಿರದ ಮೂರರಲ್ಲಿ ಈ ಯುಕ್ರೈನಿಂದ ಯು ಎಸ್ಗೆ ಸೇರಿರೋ ಒಂದು ಕಂಪನಿ ಮೆಸೇಜಸ್ನ ಕಳಿಸ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಳಿಸಿರೋ ಮೆಸೇಜ್ನ ಕಾಸ್ಮಿಕ್ ಕಾಲ್ ಅಂತ, ಎರಡು ಸಾವಿರದ ಮೂರರಲ್ಲಿ ಕಳಿಸಿರೋ ಮೆಸೇಜ್ನ ಕಾಸ್ಮಿಕ್ ಕಾಲ್ ಟೂ ಅಂತ ಹೇಳ್ತೀವಿ. ಈ ಮೆಸೇಜಸ್ಸಲ್ಲಿ ನಾವು ಒಂದರಿಂದ ಹತ್ತರವರೆಗೂ ಯೂಸ್ ಮಾಡೋ ನಂಬರ್ಸ್, ಮ್ಯಾಥಮೆಟಿಕ್ಸಲ್ಲಿ ಯೂಸ್ ಮಾಡೋ ಪ್ಲಸ್ ಆ್ಯಂಡ್ ಮೈನಸ್ಸಿಂದ ಪೈವರೆಗೂ ಸಿಂಬಲ್ಸ್, ಯೂನಿಟ್ಸ್ ಆಗಿ ಯೂಸ್ ಮಾಡೋ ಕಿಲೋಗ್ರಾಮ್, ಮ್ಯಾಟರಿಂದ ಕೆಲ್ವಿನ್ ಇಯರ್ವರೆಗೂ, ಹೀಗೆ chemical elements, physics concept, astronomy ಇನ್ನು ತುಂಬ ಇದೆ. ಈ ಮೆಸೇಜಸ್ನ ನಮಗೆ ಹತ್ತಿರದಲ್ಲಿರೋ ಸ್ಟಾರ್ಗೆ ಕಳಿಸಿದ್ರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ sixteen Cygni fifteen Sagitta Gliese double seven double ಸೆವೆನ್ಗೆ ಕಳಿಸಿದ್ರೆ, ಎರಡು ಸಾವಿರದ ಮೂರರಲ್ಲಿ fifty five Cancri forty seven Ursae Major ಸ್ಟಾರ್ಗೆ ಕಳಿಸಿದ್ರು. ಸೇಮ್ ಇಂತಹ ಇನ್ಫಾರ್ಮೇಷನ್ ಇರೋ ಮೆಸೇಜಸ್ನ ಮತ್ತೆ ಎರಡು ಸಾವಿರದ ಒಂದರಲ್ಲಿ ಸಿಕ್ಸ್ ಸ್ಟಾರ್ಸ್ಗೆ ಕಳಿಸಿದ್ರು. ಎರಡು ಸಾವಿರದ ಎಂಟರಲ್ಲಿ ನಾಸಾ ಅವರು ಅಕ್ರಾಸ್ the universe ಅನ್ನೋ ಸಾಂಗ್ನ ಪೋಲಾರಿಸ್ ಸ್ಟಾರ್, ಇದನ್ನ ನಾರ್ತ್ ಸ್ಟಾರ್ ಅಂತ ಸಹ ಹೇಳ್ತಾರೆ, ಈ ಸ್ಟಾರ್ಗೆ ಮೆಸೇಜ್ ಕಳಿಸಿದ್ರು. ಈ ಮೆಸೇಜ್ ಆ ಸ್ಟಾರ್ನ ಹತ್ರ ಎರಡು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ವರ್ಷದಲ್ಲಿ ಸೇರ್ಕೊಳ್ಳುತ್ತೆ. ಆ್ಯಂಡ್ ಎರಡು ಸಾವಿರದ ಎಂಟರಲ್ಲಿ ಗ್ಲಿಸ್ ಫೈವ್ ಏಯ್ಟಿ ಒನ್ ಅನ್ನೋ ಸ್ಟಾರ್ ಸಿಸ್ಟಮ್ಗೆ ಆ ಮೆಸೇಜ್ ಫ್ರಮ್ ಅರ್ತ್ ಅನ್ನೋ ಸಿಗ್ನಲ್ನ ಕಳಿಸಿದ್ರು. ಅದರಲ್ಲಿ ಭೂಮಿಗೆ ಸಂಬಂಧಿಸಿದ ಐನೂರ ಒಂದು photos, drawings, text messages, greetings, sounds ಹೀಗೆ ಇದೆಲ್ಲವನ್ನ ಕಳಿಸಿದ್ರು. Gliese five eighty one star ಸಿಸ್ಟಮಲ್ಲಿ ಎರಡು ಹ್ಯಾಬಿಟಬಲ್ ಝೋನಲ್ಲಿ ತಿರುಗೋ ಎಕ್ಸೋಪ್ಲಾನೆಟ್ಸ್ ಇದೆ. ಒಂದು ವೇಳೆ ಅದರಲ್ಲಿ ಸಿವಿಲೈಸೇಷನ್ ಇದ್ದರೆ ಅವ್ರಿಗೆ ರೀಚ್ ಆಗಬೇಕಂತ ಅಲ್ಲಿಗೆ ಕಳಿಸಿದ್ರು. ಈ ಮೆಸೇಜಸ್ ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಅಲ್ಲಿಗೆ ಸೇರುತ್ತೆ. ಇನ್ನು ಆ ಮೆಸೇಜಸ್ಸೇ ಅಲ್ಲ, ಎರಡು ಸಾವಿರದ ಹನ್ನೆರಡರಲ್ಲಿ ತರ್ಟಿ ಸೆವೆನ್ ಜೆಮ್ ಅನ್ನೋ ಸ್ಟಾರ್ಗೆ, ಎರಡು ಸಾವಿರದ ಹದಿಮೂರರಲ್ಲಿ J G five twenty six ಅನ್ನೋ ಸ್ಟಾರ್ಗೆ, ಎರಡು ಸಾವಿರದ ಹದಿಮೂರರಿಂದ ಹದಿನಾಲ್ಕರಲ್ಲಿ ಫಿಫ್ಟಿ ಫೈವ್ ಕಾಂಕ್ರಿ ಅನ್ನೋ ಸ್ಟಾರ್ಗೆ, ಎರಡು ಸಾವಿರದ ಹದಿನೇಳರಲ್ಲಿ ಲೂಯಿಟೆನ್ಸ್ ಅನ್ನೋ ಸ್ಟಾರ್ಗೆ ರೇಡಿಯೋ ಸಿಗ್ನಲ್ಸ್ನ ಮೂಲಕ ಮೆಸೇಜಸ್ನ ಕಳಿಸಿದ್ರು. ಹೀಗೆ ಒಟ್ಟು ಹ್ಯುಮ್ಯಾನಿಟಿ ಮೂಲಕ ಇಪ್ಪತ್ತಕ್ಕೂ ಹೆಚ್ಚು ರೇಡಿಯೋ ಟ್ರಾನ್ಸ್ಮಿಷನ್ಸ್ನ ಕಳಿಸಲ್ಪಡ್ತು. ಹಾಗೆ ವಯಾಜರ್ ಅಂತಹ ಸ್ಪೇಸ್ ಕ್ರಾಫ್ಟ್ನ ಸಹ ಲಾಂಗ್ ಡಿಸ್ಟೆನ್ಸ್ ಸ್ಪೇಸ್ ಒಳಗೆ ಕಳಿಸಿದ್ದೀವಿ. ಒಂದು ವೇಳೆ ಸಿವಿಲೈಸೇಷನ್ ಇತರ ಸೋಲಾರ್ ಸಿಸ್ಟಮಲ್ಲಿ ಇದ್ದರೆ ನಾವು ಕಳಿಸೋ ಮೆಸೇಜಸ್ ಅವ್ರಿಗೆ ಅರ್ಥ ಆಗುತ್ತಾ? ಒಂದು ವೇಳೆ ಅರ್ಥ ಆಗದೆ ಹೋದರೆ ನಾವೇ ಕಳಿಸಿದ್ವಿ ಅಂತ ಅವ್ರಿಗೆ ಗೊತ್ತಾಗುತ್ತಾ? ಅಸಲು ನಮ್ಮಂಥ ಟೆಕ್ನಾಲಜಿ ಅವರು ಇರ್ತಾರಾ? ನಮಗಿಂತ ಅಡ್ವಾನ್ಸ್ಡ್ ಆಗಿ ಅವರು ಇರೋಕೆ ಪಾಸಿಬಲ್ ಇದೆಯಾ? ಹೀಗೆ ಎಷ್ಟೋ ಡೌಟ್ಸ್ ನಮಗೆ ಬರುತ್ತೆ. ಅದಕ್ಕೋಸ್ಕರ ನಿಕಾಲೆ ಕರ್ಡೆಸ್ಲರ್ ಅನ್ನೋ ಅಸ್ಟ್ರೋನಮರ್ ಸಿವಿಲೈಸೇಷನ್ನ ಮೆಷರ್ ಮಾಡೋಕ್ಕೆ ಒಂದು ಥಿಯರಿ ಹೇಳಿದ್ರು. ಯೂನಿವರ್ಸಲ್ಲಿ ಮೂರು ಟೈಪ್ ಸಿವಿಲೈಸೇಷನ್ ಇರೋಕ್ಕೆ ಚಾನ್ಸಸ್ ಇದೆ.
ಟೈಪ್ ಝೀರೋ ಇದನ್ನ ಕನ್ಸಿಡರ್ ಮಾಡಬೇಡಿ. ಟೈಪ್ ಝೀರೋ ಅಂದರೆ ಟೆಕ್ನಾಲಜಿ ಇಲ್ಲದೆ ಇರೋ ಜೀವ, like animals and developing animals. Type one civilization, ನೀವು ಪ್ಲಾನೆಟಲ್ಲಿನ ಎಲ್ಲ ನ್ಯಾಚುರಲ್ ಆ್ಯಂಡ್ ಎನರ್ಜಿ ಸೋರ್ಸಸ್ನ ಉಪಯೋಗಿಸ್ಕೊಂಡು ಪ್ಲಾನೆಟಲ್ಲಿ ಎಲ್ಲ ನ್ಯಾಚುರಲ್ ಫೋರ್ಸಸ್ನ ಕಂಟ್ರೋಲ್ ಮಾಡ್ತೀರಾ. ಅಂದರೆ ಪ್ಲಾನೆಟಲ್ಲಿನ ವಾಲ್ಕೆನೋಸ್, ಅರ್ಥ್ಕ್ವೇಕ್ಸ್, ಕ್ಲೈಮೇಟ್ ಹೀಗೆ ಇದೆಲ್ಲವನ್ನ ಕಂಟ್ರೋಲ್ ಮಾಡೋದು. ನಂತರ ಟೈಪ್ ಟು ಸಿವಿಲೈಸೇಷನ್, ಇವರು ಸ್ಟಾರ್ನ ಕಂಪ್ಲೀಟ್ ಎನರ್ಜಿನ ಯೂಸ್ ಮಾಡ್ಕೊಳ್ತಾರೆ, ಹಾಗೆ ಆ ಸ್ಟಾರ್ ಸಿಸ್ಟಮ್ನ ಕಂಟ್ರೋಲ್ ಮಾಡ್ತಾರೆ. ಸ್ಟಾರ್ನ ಸುತ್ತ ಡೈಸಾನ್ ಸ್ಪಿಯರ್ನಂತಹ ಮೆಗಾ ಸ್ಟ್ರಕ್ಚರ್ಸ್ನ ನಿರ್ಮಿಸಿ ಸ್ಟಾರ್ನ ಟೋಟಲ್ ಎನರ್ಜಿನ ತನ್ನ ಕಂಟ್ರೋಲ್ಗೆ ತಗೊಳ್ತಾರೆ. ಹಾಗೆ ಕಾಮೆಟ್ಸ್, ಆಸ್ಟ್ರಾಯ್ಡ್ಸ್ ಪ್ಲಾನೆಟ್ನ ಡಿಕ್ಕಿ ಹೊಡೆದೇ ಇರೋ ಹಾಗೆ ಮಾಡ್ತಾರೆ. ಈವನ್ ಪ್ಲಾನೆಟ್ನ ಆರ್ಬಿಟ್ನ ಚೇಂಜ್ ಮಾಡಬಲ್ಲರು. ಅವರ ಸೋಲಾರ್ ಸಿಸ್ಟಮ್ನಲ್ಲಿ ಭಾರಿ ರೋಗ್ ಪ್ಲಾನೆಟ್ ಎಂಟರ್ ಆದರೆ ಅದನ್ನು ಡೆಸ್ಟ್ರಾಯ್ ಮಾಡಬಲ್ಲರು. ನಂತರ ಟೈಪ್ ತ್ರೀ ಸಿವಿಲೈಸೇಷನ್, ಇವರು ಗ್ಯಾಲಕ್ಸಿಯಲ್ಲಿರೋ ಕಂಪ್ಲೀಟ್ ಎನರ್ಜಿನ ಯೂಸ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಗ್ಯಾಲಕ್ಸಿಯಲ್ಲಿನ ಫೋರ್ಸಸ್ನ ಕಂಟ್ರೋಲ್ ಮಾಡಬಲ್ಲರು. ಅಂದರೆ ಸ್ಟಾರ್ಸ್ ಟ್ರಾವೆಲ್ ಮಾಡೋ ರೂಟ್ನ ಚೇಂಜ್ ಮಾಡೋದು, ಇತರ ಸೋಲಾರ್ ಸಿಸ್ಟಮ್ನಲ್ಲಿ ಕಾಲೋನೀಸ್ನ ಫಾರ್ಮ್ ಮಾಡ್ಕೊಳ್ಳೋ ಅಂಥದ್ದು. ಈ ಸಿವಿಲೈಸೇಷನ್ ಅವ್ರಿಗೆ ಲೈಟ್ ಸ್ಪೀಡ್ಗೆ ಹತ್ತಿರ ಸ್ಪೀಡಲ್ಲಿ ಟ್ರಾವೆಲ್ ಮಾಡೋಕ್ಕೆ ಪಾಸಿಬಲ್ ಆಗುತ್ತೆ. ಹಾಗೆ ನಮ್ಮ ಊಹೆಗೆ ರೀಚ್ ಆಗದೆ ಇರೋ ಟೆಕ್ನಾಲಜೀಸ್ ಇವರ ಹತ್ರ ಇರುತ್ತೆ. ನಾವು ಇದರಲ್ಲಿ ಟೈಪ್ ಒನ್ ಸಿವಿಲೈಸೇಷನ್ ಆಗಿ ಸಹ ಇಲ್ಲ. ಬರೋ ಇನ್ನೂರರಿಂದ ಮುನ್ನೂರು ವರ್ಷಗಳಲ್ಲಿ ನಾವು ಟೈಪ್ ಒನ್ ಸಿವಿಲೈಸೇಷನ್ ಆಗಿ ಬೆಳಿತೀವಿ. ಕೆಲವು ಸಾವಿರ ವರ್ಷದಲ್ಲಿ ಟೈಪ್ ಟು, ಇನ್ನು ಕೆಲವು ಲಕ್ಷ ವರ್ಷಗಳಲ್ಲಿ ಟೈಪ್ ತ್ರೀ ಸಿವಿಲೈಸೇಷನ್ ಆಗಿ ಬದಲಾಗ್ತೀವಿ ಅಂತ ವಿದ್ವಾಂಸರು ಅಂದಾಜು ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ಯೂನಿವರ್ಸ್ನ ಮೇಲೆ ಮಾಡಿದ ಸ್ಟಡಿಯ ಪ್ರಕಾರ ಯೂನಿವರ್ಸಲ್ಲಿ ಟೈಪ್ ತ್ರೀ ಸಿವಿಲೈಸೇಷನ್ ಇಲ್ಲ. ಅಂದರೆ type one and type two ಇರೋಕ್ಕೆ ಚಾನ್ಸಸ್ ಇದೆ. ಟೈಪ್ ಒನ್ ಸಿವಿಲೈಸೇಷನಲ್ಲಿ ಸಹ ಇಲ್ಲದೆ ಇರೋ ನಾವು ಟೆಲಿಸ್ಕೋಪ್ಸ್ನ ಮೂಲಕ ಕೆಲವು ಸಾವಿರ ಲಕ್ಷಗಳ ಲೈಟ್ ಇಯರ್ಸ್ನ ದೂರದಲ್ಲಿ ಏನಿದೆಯೋ ನೋಡೋಕ್ಕಾಗ್ತಿದೆ. ಒಂದು ವೇಳೆ ಟೈಪ್ ಒನ್ ಇಲ್ಲ ಟೈಪ್ ಟು ಸಿವಿಲೈಸೇಷನ್ ಅವರು ನಮ್ಮ ಗ್ಯಾಲಕ್ಸಿಯಲ್ಲಿ ಇಲ್ಲ ನಮ್ಮ ನೈಬರ್ ಗ್ಯಾಲಕ್ಸಿಯಲ್ಲಿದ್ದರೆ ಅವರು ಭೂಮಿನ ಸಿಟಿ ಲೈಟ್ಸ್ ಇಂದ ಸಹ ನೋಡಬಲ್ಲರು. ಯಾಕಂದರೆ type one and type two civilization ಅವರ ಟೆಕ್ನಾಲಜಿ ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ನಮ್ಮ ಭೂಮಿ ಒಂದು ಸಾವಿರದ ನಾಲ್ಕು ನಕ್ಷತ್ರಗಳ ಪೊಸಿಷನ್ಸ್ಗೆ ಪರ್ಫೆಕ್ಟಾಗಿ ಕಾಣಿಸುತ್ತೆ. ಒಂದು ವೇಳೆ ನಮ್ಮ ಸರೌಂಡಿಂಗಲ್ಲಿರೋ ಸಾವಿರದ ನಾಲ್ಕು ನಕ್ಷತ್ರದ ಸುತ್ತ ತಿರುಗೋ ಪ್ಲಾನೆಟ್ಸಲ್ಲಿ ಸೇಮ್ ನಮ್ಮಂತಹ ಸಿವಿಲೈಸೇಷನ್ ಅವರಿದ್ದರೆ ಅವರು ಸ್ಪೆಕ್ಟ್ರಮ್ ಲೈಟ್ನ ಮೂಲಕ ಕೆಮಿಕಲ್ ಕಂಪೋಸಿಷನ್ನ ಗುರುತಿಸೋಕ್ಕಾದರೆ ಆಲ್ರೆಡಿ ಭೂಮಿಯಲ್ಲಿ ಜೀವ ಇದೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಇಷ್ಟಕ್ಕೂ ನಮ್ಮ ಗ್ಯಾಲಕ್ಸಿಯಲ್ಲಿ ಯಾವ ಪ್ಲಾನೆಟ್ಗಾದರೂ ಜೀವ ಇದೆಯಾ? ನಮ್ಮಂತಹ ಸಿವಿಲೈಸೇಷನ್ ಅವರು ಇದ್ದಾರಾ ಇಲ್ವಾ ಅಂತ ಸಹ ಗೆಸ್ ಮಾಡಬೇಕು.
ಅಸಲು ನಮ್ಮ ಗ್ಯಾಲಕ್ಸಿಯಲ್ಲೇ ಅಡ್ವಾನ್ಸ್ಡ್ ಸಿವಿಲೈಸೇಷನ್ ಅವ್ರು ಇದ್ದಾರಾ? ಈ ಥರ ಎಷ್ಟು ಸಿವಿಲೈಸೇಷನ್ಸ್ ಇದೆ? ಈ ಕ್ವೆಶನ್ಗೆ ಫ್ರಾನ್ ಡ್ರೆಕ್ ಅನ್ನೋ ಸ್ಕಾಲರ್ ಏನು ಹೇಳ್ತಿದ್ದಾರೆ ಅಂದರೆ, ನಾಸಾ ಅಂದಾಜಿನ ಪ್ರಕಾರ ನಮ್ಮ ಗ್ಯಾಲಕ್ಸಿಯಲ್ಲಿ ಒಂದರಿಂದ ಮೂರು ಸ್ಟಾರ್ಸ್ ಪ್ರತಿ ವರ್ಷ ಹೊಸದಾಗಿ ಕ್ರಿಯೇಟ್ ಆಗ್ತಿದೆ. ಈ ಪ್ರಾಸೆಸ್ ನೂರು ಕೋಟಿ ವರ್ಷಗಳಿಂದ ನಡೀತಾನೇ ಇದೆ. ಹಾಗೆ ಪ್ರತಿ ಸ್ಟಾರ್ಗೆ ಪ್ಲಾನೆಟ್ ಇರುತ್ತಾ ಅಂದರೆ ಪ್ರತಿ ಸ್ಟಾರ್ಗೂ ಖಂಡಿತ ಒಂದು ಪ್ಲಾನೆಟ್ ಆದರೂ ಇರುತ್ತೆ. ಆದರೆ ಹಾಗೆ ಒಂದು ಪ್ಲಾನೆಟ್ ಇರೋ ಸ್ಟಾರ್ ಸಿಸ್ಟಮಲ್ಲಿ ಜೀವ ಫಾರ್ಮ್ ಆಗಲ್ಲ. ಜೀವ ಫಾರ್ಮ್ ಆಗಬೇಕಂದ್ರೆ ಮಿನಿಮಮ್ ಒಂದಕ್ಕಿಂತ ಹೆಚ್ಚು, ಐದಕ್ಕಿಂತ ಕಡಿಮೆ ಪ್ಲಾನೆಟ್ಸ್ ಇರಬೇಕು. ಇನ್ನೂ ಹೆಚ್ಚು ಪ್ಲಾನೆಟ್ಸ್ ಇದ್ದರೆ ಜೀವಕ್ಕೆ ಹೆಚ್ಚು ಚಾನ್ಸಸ್ ಇರುತ್ತೆ. ಹಾಗೆ ಇರೋ ಪ್ಲಾನೆಟ್ಸಲ್ಲಿ ಯಾವುದೋ ಒಂದು ಪ್ಲಾನೆಟ್ ಆ ಸ್ಟಾರ್ ಸಿಸ್ಟಮ್ಗೆ ಹ್ಯಾಬಿಟಬಲ್ ಝೋನಲ್ಲಿ ತಿರುಗಬೇಕು. ಅಂದರೆ ಒಂದು ಸ್ಟಾರ್ ಸಿಸ್ಟಮಲ್ಲಿ ಎಷ್ಟು ಪ್ಲಾನೆಟ್ಸ್ ಇದ್ದರೂ ಸಹ ಒಂದೇ ಪ್ಲಾನೆಟಲ್ಲಿ life ಫಾರ್ಮ್ ಆಗೋಕ್ಕೆ ಚಾನ್ಸಸ್ ಇದೆ. ಆ್ಯಂಡ್ ಆ ಒಂದೇ ಪ್ಲಾನೆಟಲ್ಲಿ ಇಂಟೆಲಿಜೆಂಟ್ ಸಿವಿಲೈಸೇಷನ್ ಏರ್ಪಡುತ್ತೆ. ಆದರೆ ಅವರು ಕಮ್ಯುನಿಕೇಟ್ ಮಾಡೋಕ್ಕೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಮಾತ್ರನೇ ಚಾನ್ಸಸ್ ಇದೆ. ಒಂದು ವೇಳೆ ಅವರು ಕಮ್ಯುನಿಕೇಟ್ ಮಾಡಿದ್ರು ಆ ಸಿಗ್ನಲ್ ನಮಗೆ ರೀಚ್ ಆಗೋಕ್ಕೆ ನೂರರಿಂದ ಸಾವಿರ ವರ್ಷಗಳ ಟೈಮ್ ಹಿಡಿಯುತ್ತೆ. ಸೊ ಇವೆಲ್ಲ ಪ್ಯಾರಾಮೀಟರ್ಸ್ ನಮ್ಮ ಗ್ಯಾಲಕ್ಸಿಯಲ್ಲಿದ್ದರೂ ನೂರು ಕೋಟಿ ಎಕ್ಸೋ ಪ್ಲಾನೆಟ್ಸ್ಗೆ ಅನ್ವಯಿಸ್ಕೊಂಡ್ರೆ ನಮ್ಮ ಗ್ಯಾಲಕ್ಸಿಯಲ್ಲಿ ನಮ್ಮ ಹಾಗೆ ಕಮ್ಯುನಿಕೇಟ್ ಮಾಡೋ ಸಿವಿಲೈಸೇಷನ್ ನೂರರಿಂದ ಹತ್ತು ಸಾವಿರ ಆದರೂ ಇರಬೇಕು. ಆದರೆ ಯಾಕೆ ಇಲ್ಲಿವರೆಗೂ ನಮ್ಮ ಹತ್ರ ಯಾರೂ ಕಮ್ಯುನಿಕೇಟ್ ಮಾಡಲಿಲ್ಲ? ಯಾಕೆ ನಮ್ಮ ಗ್ಯಾಲಕ್ಸಿಯಲ್ಲಿ ಏಲಿಯನ್ಸ್ನ ಸೈನ್ ಕಾಣಿಸ್ತಿಲ್ಲ? ಕೆಲವು ನೂರು ಕೋಟಿ ಸ್ಟಾರ್ಸ್, ಅವುಗಳ ಸುತ್ತ ನೂರು ಕೋಟಿ ಪ್ಲಾನೆಟ್ಸಲ್ಲಿ ಒಂದು ಸಿವಿಲೈಸೇಷನ್ ಆದರೂ ಇರಲ್ವಾ? ನಮ್ಮ ಸೂರ್ಯ ಕ್ರಿಯೇಟ್ ಆಗೋಕ್ಕೆ ಮುಂಚೆನೆ ನಮ್ಮ ಗ್ಯಾಲಕ್ಸಿಯಲ್ಲಿ ತುಂಬ ಸ್ಟಾರ್ಸ್ ಆ್ಯಂಡ್ ಪ್ಲಾನೆಟ್ಸ್ ಇದೆ. ಒಂದು ವೇಳೆ ಅವುಗಳಲ್ಲಿ ಜೀವ ಯಾವಾಗಲೂ ಫಾರ್ಮ್ ಆಗಿದ್ರೆ ಇಷ್ಟು ನೂರು ಕೋಟಿ ವರ್ಷಗಳಲ್ಲಿ ಆ ಜೀವ ಅಡ್ವಾನ್ಸ್ಡ್ ಆಗಿ ಚೇಂಜ್ ಆಗಿರಲ್ವಾ? ಮತ್ತೆ ಯಾಕೆ ಯಾವ ಏಲಿಯನ್ಸ್ನನ್ನು ನಾವು ಗುರುತಿಸೋಕಾಗ್ತಿಲ್ಲ? ಇದಕ್ಕೆ ಫರ್ಮಿ ಮತ್ತೆ ರಾಬಿನ್ ಹ್ಯಾನ್ಸನ್ ಅನ್ನೋ ವಿದ್ವಾಂಸರು ಏನು ಹೇಳ್ತಿದ್ದಾರೆ ಅಂದರೆ, ಎಕ್ಸೋ ಪ್ಲಾನೆಟ್ಸಲ್ಲಿ ಜೀವ ಫಾರ್ಮ್ ಆಗಿದ್ರೂ ಸಹ ಆ ಜೀವ ಇಂಟೆಲಿಜೆಂಟ್ ಸಿವಿಲೈಸೇಷನ್ ಆಗಿ ಬದಲಾಗದೆ ಹೋಗ್ಬೋದು. ಆದರೆ ಅವರಲ್ಲಿ ನಾಲೆಡ್ಜ್ ಅಷ್ಟು ಇಂಪ್ರೂವ್ ಆಗದೆ ಇರ್ಬೋದು. ಸಾಧಾರಣವಾಗಿ ಒಂದು ಬೋಲ್ಟ್ನ ತಯಾರಿಸೋಕೆನೆ ತುಂಬ ಫಾರ್ಮುಲಾಸ್ನ ಯೂಸ್ ಮಾಡ್ತೀವಿ. ಅಂಥದ್ರಲ್ಲಿ ಇತರ ಪ್ಲಾನೆಟ್ಸಲ್ಲಿರೋ ಜೀವಿಗಳು ರೇಡಿಯೋ ಟೆಲಿಸ್ಕೋಪ್, ಸ್ಪೇಸ್ ಕ್ರಾಫ್ಟ್ನಂಥದ್ದನ್ನು ತಯಾರಿಸಬೇಕು ಅಂದರೆ ಅದು ಸಾಧಾರಣವಾದ ವಿಷಯ ಅಲ್ಲ. ಹಾಗೆ ಜೀವ ಫಾರ್ಮ್ ಆಗಿದ್ರೂ ಸಹ ಅವರ ಟೆಕ್ನಾಲಜಿ ಡೆವಲಪ್ ಆಗಿಲ್ವೇನೋ? ಏಲಿಯನ್ಸ್ಗೆ ಇಂಟರ್ಸ್ಟೆಲ್ಲರ್ ಟ್ರಾವೆಲ್ ಪಾಸಿಬಲ್ ಇದ್ದರೂ ನಮ್ಮವರೆಗೂ ರೀಚ್ ಆಗೋಕ್ಕೆ ಸಾಧ್ಯ ಆಗಿಲ್ವೇನೋ? ಯಾಕಂದರೆ ವಿಶ್ವದಲ್ಲಿ ಲೈಟ್ಗಿಂತ ಸ್ಪೀಡಾಗಿ ಯಾವುದು ಟ್ರಾವೆಲ್ ಮಾಡಲ್ಲ. ಒಂದು ವೇಳೆ ಅವರು ಲೈಟ್ ಸ್ಪೀಡ್ಗೆ ಕ್ಲೋಸ್ ಆಗಿ ಟ್ರಾವೆಲ್ ಮಾಡಿದ್ರು ನಮ್ಮವರೆಗೂ ರೀಚ್ ಆಗೋಕ್ಕೆ ಅವರ ಏಜ್ ಸಾಕಾಗಲ್ವೇನೋ? ಇಲ್ಲ ಲೈಟ್ ಇಯರ್ಸ್ನಷ್ಟು ಟ್ರಾವೆಲ್ ಮಾಡೋಕ್ಕೆ ಬೇಕಾಗೋ ಫ್ಯೂಯಲ್ ಅವ್ರ ಹತ್ರ ಇಲ್ವೇನೋ? ಅಸಲು ಭೂಮಿ ಅನ್ನೋದು ಒಂದಿದೆ ಅಂತ, ಇಲ್ಲಿ ಜೀವಿ ಇದೆ ಅಂತ ಇಲ್ಲಿವರೆಗೂ ಟ್ರಾವೆಲ್ ಮಾಡಬೇಕು ಅಂತ ಅವರು ಅನ್ಕೊಳ್ದೆ ಇರ್ಬೋದು.
ಮೇ ಬಿ ಅವರು ಆಲ್ರೆಡಿ ಬಂದಿರ್ಬೋದು, ಆದರೆ ಆವಾಗ ಭೂಮಿ ಮೇಲೆ ಜೀವ ಇನ್ನೂ ಫಾರ್ಮ್ ಆಗದೆ ಇದ್ದಿರ್ಬೋದು. ಭೂಮಿ ಕ್ರಿಯೇಟ್ ಆಗೋಕ್ಕಿಂತ ಮುಂಚೆ ಈ ವಿಶ್ವ ನೂರು ಕೋಟಿ ವರ್ಷಗಳು ಎಕ್ಸಿಸ್ಟ್ ಆಗಿದೆ. ಹಾಗಾಗಿ ಅವರು ಮೊದಲೇ ಬಂದಿದ್ರೇನೋ, ಇಲ್ಲ ನಾವು ಇರೋವಾಗಲೇ ಅವರು ಬಂದರೂ ನಾವು ಅವ್ರನ್ನ ಕೇರ್ ಮಾಡದೆ ಇದ್ದಿರ್ಬೋದು. ಏಲಿಯನ್ ಸಿವಿಲೈಸೇಷನ್ನ ಪ್ಲಾನೆಟ್ಸಲ್ಲಿ ನಡೆದ ನ್ಯಾಚುರಲ್ ಡಿಸಾಸ್ಟರಿಂದ, ಅಂದರೆ ಆಸ್ಟ್ರಾಯ್ಡ್ ಪ್ಲಾನೆಟ್ಸ್ನ ಮೇಲೆ ಬೀಳೋದು, ವಾಲ್ಕೆನೋ ಸ್ಫೋಟಗೊಳ್ಳೋ ಅಂಥದ್ದು, ಅವುಗಳಿಂದ ಏಲಿಯನ್ಸ್ನ life ನಾಶ ಆಗಿರ್ಬೋದು. ಭೂಮಿ ಮೇಲೆ ಆಸ್ಟ್ರಾಯ್ಡ್ಸ್ ಬೀಳೋದ್ರಿಂದ ತುಂಬ ಸರಿ ಆವಾಗಿನ ಸಿಕ್ಸ್ಟಿ ಪರ್ಸೆಂಟ್ ಜೀವಿಗಳು ನಾಶ ಆದವು. ಸೇಮ್ ಆ ರೀತಿನೇ ಏಲಿಯನ್ಸ್ ಪ್ಲಾನೆಟಲ್ಲೂ ನಡೆದಿರ್ಬೋದು. ಇಲ್ಲ ಅವರು ತುಂಬ ಅಡ್ವಾನ್ಸ್ಡ್ ಸಿವಿಲೈಸೇಷನ್ ಆಗಿ ಚೇಂಜ್ ಆಗಿ ಅವರ ಮೇಲೆ ಅವರೇ ಯುದ್ಧಗಳು ಮಾಡಿಕೊಂಡು ಸತ್ತೋಗಿರ್ಬೋದು. ನಾವು ಪ್ರಸ್ತುತ ಅಟಾಮಿಕ್ ಹೈಡ್ರೋಜನ್ ಅನ್ನೋ ಹೆಸರಲ್ಲಿ ಬಾಂಬ್ಸ್ನ ಡೆವಲಪ್ ಮಾಡಿ ಅವುಗಳಿಂದ ಕೆಲವು ಕಂಟ್ರೀಸ್ನ ನಾಶ ಮಾಡೋಕ್ಕಾಗೋ ಬಾಂಬ್ಸ್ನ ಕ್ರಿಯೇಟ್ ಮಾಡಿದ್ರೆ ನಮಗಿಂತ ಅಡ್ವಾನ್ಸ್ಡ್ ಆಗಿರೋರು ಡಿಫೆನ್ಸ್ಗೋಸ್ಕರ ಇನ್ನಷ್ಟು ಪವರ್ಫುಲ್ ಬಾಂಬ್ಸ್ನ ತಯಾರು ಮಾಡಿರ್ಬೋದು. ಹಾಗೆ ಅವರಲ್ಲಿ ಅವ್ರಿಗೆ ಫೈಟ್ಸ್ ಆಗಿ ಆ ಬಾಂಬ್ಸ್ನ ಮೂಲಕ ಎಕ್ಸ್ಟಿಂಕ್ಟ್ ಆಗಿರ್ಬೋದು. ನಾವು ಕಳಿಸೋ ಸಿಗ್ನಲ್ಸ್ ಅವರಿರೋ ಪೊಸಿಷನ್ಗೆ ರೀಚ್ ಆಗದೆ ಇರ್ಬೋದು, ಇಲ್ಲ ರೀಚ್ ಆಗದೆ ಇರೋ ಅಷ್ಟು ದೂರದಲ್ಲಿ ಅವರು ಇರ್ಬೋದು. ಒಂದು ವೇಳೆ ನಾವು ಕಳಿಸೋ ಸಿಗ್ನಲ್ಸ್ ಅವ್ರಿಗೆ ರೀಚ್ ಆದರೂ ಅವರು ತುಂಬ ಟೈಮ್ ಹೊಂದಿರೋ ಸಿಗ್ನಲ್ಸ್ನ ಮಾತ್ರ ಡಿಟೆಕ್ಟ್ ಮಾಡ್ತಿರ್ಬೋದು. ಯೂಶಲಿ ನಾವು ಕಳಿಸೋ ಸಿಗ್ನಲ್ಸ್ ಕೆಲವು ನಿಮಿಷಗಳು ಮಾತ್ರನೇ ಇರುತ್ತೆ. ಒಂದು ವೇಳೆ ನಾವು ಕಳಿಸಿರೋ ಸಿಗ್ನಲ್ಸ್ ಅವ್ರಿಗೆ ಅರ್ಥ ಆದರೂ ಅವರು ರೆಸ್ಪಾಂಡ್ ಮಾಡ್ತಿಲ್ವೇನೋ, ಇಲ್ಲ ಹೀಗೆ ರೇಡಿಯೋ ಸಿಗ್ನಲ್ಸ್ನ ರಿಸೀವ್ ಮಾಡ್ಕೊಳ್ಳೋ ಹಾಗೆ ಅವರ ಟೆಕ್ನಾಲಜಿ ಇಲ್ಲದೆ ಅವರ ಟೆಕ್ನಾಲಜಿ ಬೇರೆ ರೀತಿ ಇದೆಯೇನೋ, ಇಲ್ಲ ಔಟ್ಸೈಡ್ ಪ್ರಪಂಚದ ಜೊತೆ ಕಾಂಟ್ಯಾಕ್ಟ್ ಆಗೋಕ್ಕೆ ಅವ್ರಿಗೆ ಇಷ್ಟ ಇಲ್ವೇನೋ. ಅವರು ಇಂಟೆಲಿಜೆಂಟ್ ಸಿವಿಲೈಸೇಷನ್ ಅವರಾದರೆ ಅರ್ಥಲ್ಲಿ ಜೀವಿಗಳ ಜೊತೆ ಕಾಂಟ್ಯಾಕ್ಟ್ ಆಗೋದು ಟೈಮ್ ವೇಸ್ಟ್ ಅಂತ ಅಂದ್ಕೊಳ್ತಿದ್ದಾರೇನೋ, ಅಂದರೆ ನಾವು ಅವ್ರಿಗೆ ಒಂದು ನಾಲೆಡ್ಜ್ ಇಲ್ಲದೆ ಇರೋ ಒಂದು ಬ್ಯಾಕ್ಟೀರಿಯಾದಂತೆ ಕಾಣಿಸ್ತಿದ್ದೀವೇನೋ. ಅಸಲು ಭೂಮಿ ಮೇಲೆ ಜೀವಿಗಳು ಫಾರ್ಮ್ ಆಗೋಕ್ಕೆ ಏಲಿಯನ್ಸೇ ಕಾರಣವಾಗಿರ್ಬೋದು. ಯಾಕಂದರೆ ಭೂಮಿ ಮೇಲೆ ಬೀಳೋ ತುಂಬ ಆಸ್ಟ್ರಾಯ್ಡ್ಸಲ್ಲಿ ಅಮಿನೋ ಆ್ಯಸಿಡ್ಸ್ನ ಗುರುತಿಸಿದ್ದಾರೆ. ಈ ಅಮಿನೋ ಆ್ಯಸಿಡ್ಸ್ ಜೀವ ಫಾರ್ಮ್ ಆಗೋಕ್ಕೆ ಒಂದು ರೀಸನ್. ಹಾಗೆ ಏಲಿಯನ್ಸ್ ಭೂಮಿ ಮೇಲೆ ಜೀವನ ಸೃಷ್ಟಿಸಿ ನಮ್ಮನ್ನ ಎಲ್ಲೂ ಹೋಗದೆ ಇರೋ ಹಾಗೆ ಮಾಡಿ ನಮ್ಮ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದಾರೇನೋ. ಏಲಿಯನ್ಸ್ ಕಂಟಿನ್ಯೂಸ್ಲಿ ಸಿಗ್ನಲ್ಸ್ನ ಕಳಿಸ್ತಿದ್ರು ಸಹ ನಾವೇ ಅದನ್ನು ಕರೆಕ್ಟಾಗಿ ರಿಸೀವ್ ಮಾಡ್ಕೊಳ್ತಿಲ್ವೇನೋ. ಹಾಗೆ ಸರಿಯಾಗಿ ಡಿಕೋಡ್ ಮಾಡುವಂಥ ನಾಲೆಜ್ ನಮ್ಮ ಹತ್ರ ಇಲ್ವೇನೋ. ನಾವು ಕೇವಲ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಟ್ರಾನ್ಸ್ಮಿಷನ್ನಾನೇ ಮೆಸೇಜ್ ಆಗಿ ಯೂಸ್ ಮಾಡ್ತಿದ್ದೀವಿ, ಆದರೆ ಅವರು ಬೇರೆ ಮೆಥಡಲ್ಲಿ ಸಿಗ್ನಲ್ಸ್ನ ಕಳಿಸಿರ್ಬೋದು. ಏಲಿಯನ್ ಸಿವಿಲೈಸೇಷನ್ ನಮ್ಮ ಗ್ಯಾಲಕ್ಸಿಯಲ್ಲಿ ಅಲ್ಲದೆ ಬೇರೆ ಗ್ಯಾಲಕ್ಸಿಯಲ್ಲಿ ಇರಬಹುದು, ಇಲ್ಲ ನಮ್ಮ ಗ್ಯಾಲಕ್ಸಿಯಲ್ಲಿ ಇದ್ರೂ ಸಹ ನಮಗೆ ಆಪೋಸಿಟ್ ಸೈಡಲ್ಲಿ ಇರಬಹುದು. ಯೂಶಲಿ ಗ್ಯಾಲಕ್ಸಿ ಪ್ಲೇನ್ ಹೊರಗಿನ ಸ್ಟಾರ್ಸ್ನ ನಾವು ಡಿಟೆಕ್ಟ್ ಮಾಡೋಕ್ಕೆ ತುಂಬ ಕಷ್ಟ. ಅಲ್ಲಿ ಅಷ್ಟು ಡಸ್ಟ್ ಆ್ಯಂಡ್ ಗ್ಯಾಸ್ ಇರುತ್ತೆ. ನಾವು ರೇಡಿಯೋ ಟೆಲಿಸ್ಕೋಪ್ಸ್ನ ಡೆವಲಪ್ ಮಾಡ್ಕೊಂಡಿದ್ದು ಪಾಸ್ಟ್ ಮುನ್ನೂರು ವರ್ಷಗಳಿಂದಾನೆ. ಒಂದು ವೇಳೆ ಏಲಿಯನ್ಸ್ ಅದಕ್ಕಿಂತ ಮುಂಚೆನೆ ನಿರಂತರವಾಗಿ ಸಿಗ್ನಲ್ಸ್ನ ಕಳಿಸಿದ್ರೆ ನಾವು ಹೇಗೂ ಅದನ್ನು ಫೈಂಡ್ ಮಾಡಲ್ಲ.
ಕೆಲವು ವಿದ್ವಾಂಸರು ಏಲಿಯನ್ ಲೈಫ್ನ ಹುಡುಕೋದು ತುಂಬ ಡೇಂಜರ್ ಅಂತಿದ್ದಾರೆ. ಯಾಕಂದರೆ ಅವ್ರಿಗೆ ಒಳ್ಳೆಯ ಲಕ್ಷಣಗಳಿಲ್ಲದೆ ಬೇರೆ ಸಿವಿಲೈಸೇಷನ್ ಅವರು ಕಾಣಿಸಿದ್ರೆ ಅವ್ರನ್ನ ನಾಶ ಮಾಡಬೇಕು ಅಂತ ಅಂದ್ಕೊಳ್ತಾರೇನೋ. ಹಾಗೆ ಅವರು ಸಹ ನಾವು ಅವ್ರನ್ನ ಫೈಂಡ್ ಮಾಡಿದ್ರೆ ನಾವೇ ಅವ್ರನ್ನ ಸಾಯಿಸ್ತೀವಿ ಅಂತ ಭಯಪಟ್ಟು ಕಾಂಟ್ಯಾಕ್ಟ್ ಆಗದೆ ಇರ್ಬೋದು. ಆದರೆ ಇದಕ್ಕೆ ಆನ್ಸರ್ ಆಗಿ ಇನ್ನೂ ಕೆಲವು ವಿದ್ವಾಂಸರು ಟೆಲಿಸ್ಕೋಪ್ಸ್, ಸ್ಪೇಸ್ ಕ್ರಾಫ್ಟ್ನ ತಯಾರು ಮಾಡ್ಕೊಳ್ಳೋ ಅಂಥ ಟೆಕ್ನಾಲಜಿ ಅವ್ರ ಹತ್ರ ಇದ್ದರೆ ಅವರು ಇಂಡಿಪೆಂಡೆಂಟ್ ಆಗಿರ್ತಾರೆ. ಇನ್ನು ಕೆಲವು ವರ್ಷಗಳ ಕಾಲಾವಧಿಯಲ್ಲಿ ಅವರು ಸಹ ನಮ್ಮ ಹಾಗೆ ಎದುರು ನೋಡ್ತಾರೆ. ಹಾಗೆ ಅವರಲ್ಲಿ ಸಹ ಗುಡ್ ಕ್ಯಾರೆಕ್ಟರಿಸ್ಟಿಕ್ಸ್ ಡೆವಲಪ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಒಂದು ಪ್ಲಾನೆಟಲ್ಲಿ ಅಡ್ವಾನ್ಸ್ಡ್ ಸಿವಿಲೈಸೇಷನ್ ಡೆವಲಪ್ ಆಗಬೇಕಂದ್ರೆ ಆ ಪ್ಲಾನೆಟ್ ಸರಿಯಾದ ಎಲಿಮೆಂಟ್ ಇರೋ ಸ್ಟಾರ್ನ ಜೊತೆ ಇರಬೇಕು. ಪ್ಲಾನೆಟಲ್ಲಿ ಫ್ರೀಯಾಗಿ genetic code, D N A, R N A ಅಂಥದ್ದು ಇವಾಲ್ವ್ ಆಗಬೇಕು. ನಂತರ ಸಿಂಗಲ್ ಸೆಲ್ಡ್ life, ನಂತರ ಮಲ್ಟಿ ಸೆಲ್ಯುಲರ್ life ಬೆಳಿಬೇಕು, ನಂತರ ರಿಪ್ರೊಡಕ್ಷನ್ ಆಗಬೇಕು, ಆ ಕ್ರಿಯೇಚರ್ಸ್ ಬೆಳಿಬೇಕು, ಅದರಲ್ಲಿ ನಾಲೆಡ್ಜ್ ಬೆಳಿಬೇಕು, ಸುತ್ತ ಇರೋದನ್ನು ಅರ್ಥ ಮಾಡಿಕೊಂಡು ಎಲ್ಲ ರಿಸೋರ್ಸ್ಗಳನ್ನ ಉಪಯೋಗಿಸ್ಕೊಳ್ಳೋಕ್ಕಾಗಬೇಕು, ಟೂಲ್ಸ್ನ ಯೂಸ್ ಮಾಡಿಕೊಂಡು ನಾಲೆಡ್ಜ್ನ ಬೆಳೆಸ್ಕೊಳ್ಬೇಕು. ನಂತರ ಸಿವಿಲೈಸೇಷನ್ ಆಗಿ ಒಂದು ಗ್ರೂಪ್ ಆಗಿ ಕಂಬೈನ್ ಆಗಿ ಕಾಲೋನೀಸ್ನ ಫಾರ್ಮ್ ಮಾಡ್ಕೊಳ್ಬೇಕು, ಅವ್ರಿಗೆ ಅವರು ಕಮ್ಯುನಿಕೇಟ್ ಮಾಡ್ಕೊಳ್ಳೋಕ್ಕಾಗಬೇಕು. ನಂತರ ಟೆಕ್ನಾಲಜಿನ ಡೆವಲಪ್ ಮಾಡ್ಕೊಳ್ಬೇಕು. ಯೂನಿವರ್ಸಲ್ಲಿ ಬೇರೆ ಜಾಗದಲ್ಲಿ ಜೀವಿ ಇದೆಯಾ ಅಂತ ಅವರು ಸಹ ಅವರ ಟೆಕ್ನಾಲಜಿಯಿಂದ ಪರಿಶೋಧನೆ ಮಾಡಬೇಕು. ಹೀಗೆ ಇವೆಲ್ಲ ಆದ್ರೇ ಅವ್ರನ್ನ ನಾವು ಗುರುತಿಸೋಕ್ಕಾಗುತ್ತೆ. ಈ ಪ್ರಾಸೆಸ್ಸಲ್ಲಿ ಯಾವುದು ಬ್ರೇಕ್ ಆದರೂ, ಯಾವುದು ಸರಿಯಾಗಿ ಆಗದೆ ಹೋದರೂ ಅವ್ರ ಬಗ್ಗೆ ಅವರಿದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಹಾಗಾಗಿ ತುಂಬ ಸಿವಿಲೈಸೇಷನ್ಸಲ್ಲಿ ಈ ಪ್ರಾಸೆಸ್ಸಲ್ಲಿ ಯಾವುದೋ ಒಂದು ಸರಿಯಾಗಿ ಆಗದೆ ಇರೋದ್ರಿಂದಾನೇ ಸಿವಿಲೈಸೇಷನ್ ಅಡ್ವಾನ್ಸ್ಡ್ ಆಗಿ ಬದಲಾಗ್ತಿಲ್ಲ. ಹಾಗಾಗಿನೇ ಏಲಿಯನ್ ಲೈಫ್ನ ಬಗ್ಗೆ ಯಾವುದೇ ಗುರುತುಗಳಿಲ್ಲ. ಸೊ ಇನ್ನು ಮುಂದಿನ ವಿಚಾರಗಳನ್ನ ಪಾರ್ಟ್ ತ್ರೀಯಲ್ಲಿ ನೋಡೋಣ. ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗ್ತಿದೆ. ನಿಮ್ಮನ್ನ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮೀಟ್ ಆಗ್ತೀನಿ. Until then take care, bye.